Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಶ್ರೂಮ್ ಮಾಡ್ತಾಯಿದ್ದೆ. ಮಶ್ರೂಮ್ ಅಂದರೆ ಮಶ್ರೂಮ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಆ್ಯಸ್ ಯೂಶುವಲ್ ಚಪಾತಿನೇ ಚೆನ್ನಾಗಿರೋದು. ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಜ ಬೇರೆ ದೋಸೆ ರೊಟ್ಟಿ ಆ ಥರ ಎಲ್ಲದಕ್ಕಿಂತ ಚಪಾತಿಗೆ ಕಾಂಬಿನೇಷನ್ ಇದು ಚೆನ್ನಾಗಿರೋದು. ಸೊ ಪೂರಿ ಮಾಡಿ ತುಂಬ ದಿನ ಆಗಿಬಿಟ್ಟಿತ್ತು, ಪೂರಿ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಅಷ್ಟರಲ್ಲಿ ಸೋಮ್ ಬೇಡ ನಿಖಿತ ಪೂರಿ ಅಂತ ಹೇಳಿದ್ರು. ಆಗಲೇ ಬೆಳಗ್ಗೆ ಏಯ್ಟ್ ಟ್ವೆಂಟಿ ಆಗಿತ್ತು. ಇನ್ನು ಸೋಮ್ ಪಪ್ಪಾಯ ಮತ್ತು ಇದು ವಾಟರ್ ಮೆಲನ್ ಎಲ್ಲ ಕಟ್ ಮಾಡಿ ಇಟ್ಟಿದ್ವಿ. ಅದನ್ನು ಕುತ್ಕೊಂಡು ಹಾಗೇ ವಾಕ್ ಮಾಡ್ಕೊಂಡು ಬಂದು ಕುತ್ಕೊಂಡು ತಿಂತಾಯಿದ್ರು. ಇನ್ನು ಸ್ನಾನಕ್ಕೆ ಹೋಗ್ತೀನಿ ಕಿತ್ತ, ಬೇಗ ಬೇಗ ತಿಂಡಿ ಮಾಡಿಬಿಡು, ನಾನು ಬರೋಷ್ಟೊತ್ತಿಗೆ ತಿಂಡಿ ರೆಡಿ ಇರಬೇಕು. ಇವತ್ತು ನಾನು ಇನ್ನೊಂದು ಬ್ರ್ಯಾಂಚಿಗೆ ಹೋಗಬೇಕು ಬೇರೆ ಕಡೆ, ಅಂದರೆ ಬ್ರ್ಯಾಂಚ್ಗಳಿದ್ದಾವೆ ಅವರು ಆಫೀಸಲ್ಲಿ. ಸೊ ಒಂದು ಹೆಬ್ಬಾಳನಲ್ಲಿದೆ, ಇನ್ನೊಂದು ವಿಠಲ್ ಮಲ್ಯ ರೋಡಲ್ಲಿದೆ. ಸೊ ವಿಠಲ್ ಮಲ್ಯ ರೋಡ್ ಹೋಗ್ಬೇಕಂತಂದರೆ ಸ್ವಲ್ಪ ಆಫೀಸಿಂದ ಬೇಗನೆ ಹೊರಡಬೇಕಾಗತ್ತೆ, ಸಾರಿ ಅಂದರೆ ಮನೆಯಿಂದ ಬೇಗ ಹೊರಡಬೇಕಾಗತ್ತೆ ಆಫೀಸ್ಗೆ. ಹೆಬ್ಬಾಳ ಆದರೆ ಇನ್ನು ತುಂಬ ನಿಯರ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಆದ್ದರಿಂದ ಸೊ ಆಫೀಸ್ಗೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಸರಿ ರೆಡಿ ಮಾಡಿದ್ವಿ. ಇನ್ನು ವ್ಲಾಗ್ ಬಂದ್ಬಿಟ್ಟು ಎರಡೆರಡು ದಿನದ್ದು ಕಂಟಿನ್ಯೂ ಆಗ್ತಾ ಇರುತ್ತೆ. ಇವತ್ತು ಒಂದು ಸ್ವಲ್ಪ ನಗ್ಮ ಬರಲ್ಲ, ಬರೋದು ಲೇಟ್ ಆಗುತ್ತೆ ಅಂತಕ್ಕೆ ರಕ್ಷಿತೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದ. ನನಗೂ ಒಂದು ಸ್ವಲ್ಪ ಹುಷಾರಿರಲಿಲ್ಲ.
ಏನದು ಖುಷಿಮಾ, ಏನದು? ಕೆಳಗ್ ಬಿಡು, ಕೆಳಗ್ ಬಿಡು. ಏ ಟ್ರೈನ್ ಖುಷಿಮಾ, ಟ್ರೈನ್ ನೋಡಿ ಫ್ರೆಂಡ್ಸ್. ಹೇ ಅಯ್ಯೋ ಅಯ್ಯೋ, ಎಲ್ಲಿ? ಅಯ್ಯೋ ಹೊರ್ಟೋಯ್ತು ಒಳಗಡೆ, ಖುಷಿಮಾ ಒಳಗೋಯ್ತು. ಅಯ್ಯೋ ಅದೆಲ್ಲ ಹಾಕ್ಬಿಟ್ಟಿದ್ಲು ರಕ್ಷಿಶ್, ಬ್ಯಾಟ್ರಿ ಹಾಕೊಟ್ಟ ಫ್ರೆಂಡ್ಸ್. ಅಷ್ಟು ಬೇಗ ಫುಲ್ ಜೋಶ್ ಬಂದ್ಬಿಟ್ಟಿದೆ ನನ್ನ ಮಗಳಿಗೆ. ವಾವ್.
ಫ್ರೆಂಡ್ಸ್, ಇವಾಗ ಬಸ್ಸಾರು ಮಾಡ್ತಾ ಇದ್ದೀನಿ. ನನ್ನ ಫೇವ್ರೇಟು ಒಣಗನೆ ಸೊಪ್ಪು ಅಂತೀವಿ ಇದಕ್ಕೆ. ಎಷ್ಟೋ ಜನರು ಗೊತ್ತಿಲ್ಲ ಅಂತ ಅನ್ಕೊಂತೀನಿ. ನಮ್ಮ ಈ ನಾರ್ಮಲಾಗಿ ಗದ್ದೆ ಸೈಡ್ ಬೆಳೆಯುವಂಥದ್ದು ಇದು, ಅಂದರೆ ಹೊಲ ಹೊಲ ಇಲ್ಲ ಗದ್ದೆಲಿ ಬರುವಂಥದ್ದು. ಈ ಭತ್ತ ಭತ್ತ ಬೆಳೆಯೋದು ಮತ್ತೆ ಎಂತ ಕಬ್ಬು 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 ಬೆಳೆಯೋ ಜಾಗದಲ್ಲಿ ಈ ಜಾಸ್ತಿ ಒಣಗನೆ ಸೊಪ್ಪು ಬರುತ್ತೆ. ಮೊನ್ನೆ ನಾನು ಶಿಲ್ಪ ಹೋದಾಗ ತಗೊಂಡಿದ್ದೆ. ಇದು ಬಿಡ್ಸೋಕ್ಕಾಗ್ತಾಯಿಲ್ಲ ನನಗೆ ನೀಟಾಗಿ, ಎಷ್ಟು ಸಾಧ್ಯನೋ ಅಷ್ಟು ಬಿಡಿಸಿದ್ದೀನಿ. ಇವತ್ತು ನಮ್ಮ ನಗ್ಮಾ ಮೇಡಮ್ ಅವ್ರು ಬೇರೆ ಬಂದಿಲ್ಲ. ನಾನು ನನಗೂ ಫುಲ್ ಇಲ್ಲಿ ಕಣ್ಣಲ್ಲಿ ಊದ್ಕೊಂಡಿದ್ದಾರೆ, ಹೆಡೇಕ್ ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸದ್ಯಕ್ಕೆ ಹೆಸ್ರು ಕಾಳು ನೆನೆ ಹಾಕಿ ಸ್ವಲ್ಪ ಮೊಳಕೆ ಕಟ್ಟಿ ಹೆಸ್ರು ಕಾಳು ಹಾಕಿ, ಇದಕ್ಕೆ ಹುರುಳಿಕಾಳು ಹಾಕಿದ್ರೆ, ಮೊಳಕೆ ಕಟ್ಟಿದ ಹುರುಳಿಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಹೆಸ್ರು ಕಾಳು ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಎಷ್ಟು ಸೊಪ್ಪು ಹಾಕಿದ್ದೀನಿ ಕ್ಲೀನ್ ಮಾಡಿ. ನನ್ನ ಫೇವ್ರೆಟ್ ಸೊಪ್ಪು. ನಮ್ಮ ಮನೆಯಲ್ಲಿ ನಮ್ಮಮ್ಮ ಆವಾಗ ಬಸ್ಸಾರು, ಮೊಳಕೆ ಕಟ್ಟಿದ ಹುರುಳಿಕಾಳು ಮತ್ತು ಒಣಗನೆ ಸೊಪ್ಪು ಹಾಕಿ ಪಲ್ಯ ಮಾಡಿದ್ದಾರೆ ಅಂತಂದರೆ ನನಗೆ
ಸಿಕ್ಕಾಪಟ್ಟೆ ಇಷ್ಟ. ಎರಡು ಟೈಮ್ ಮೂರು ಟೈಮ್ ಊಟ ಮಾಡ್ಬಿಡ್ತಾ ಇದ್ದೆ, ಅಷ್ಟು ಇಷ್ಟ. ಅಂದರೆ ಮಧ್ಯಾಹ್ನ ಊಟ ಮಾಡಿ, ಸಂಜೆ ಊಟ ಮಾಡಿ, ರಾತ್ರಿನೂ ಊಟ ಮಾಡ್ತಾ ಇದ್ದೆ, ಅಷ್ಟು ಇಷ್ಟ ನನಗೆ ಆವಾಗಿಂದ ಅದನ್ನು. ಸೊ ನೆನ್ನೆ ನೋಡಿದ ತಕ್ಷಣ ನನಗೆ ಅದನ್ನ ಒಣಗನೆ ಸೊಪ್ಪು ನೋಡಿದ ತಕ್ಷಣ ಏನೋ ನೋಡ್ದಾಗೈತೆ. ಯಾಕಂದರೆ ತುಂಬ ವರ್ಷಗಳಾಯಿತು ನಮ್ಮಮ್ಮನೂ ತಂದು ಕೊಡ್ತಾ ಇರಲಿಲ್ಲ, ನಮ್ಮ ಏನು ಆ ಕಡೆ ಏನು ಹೋಗ್ತಾ ಇರಲಿಲ್ಲ ಗದ್ದೆ ಕಡೆ ಎಲ್ಲ, ಅದಕ್ಕೋಸ್ಕರ ಇದಾಗಿತ್ತು. ನೋಡಿದ್ನಲ್ಲ ಅದಕ್ಕೆ. ಇನ್ನು ಇವತ್ತು ಇನ್ನು ಕೆಲಸಗಳೇನು ನಗ್ಮ ಬಂದಿಲ್ಲಲ್ಲ, ಅದಕ್ಕೆ ಕೆಲಸಗಳೇನು ಆಗಿಲ್ಲ, ಎಲ್ಲ ಲೇಟು. ನನಗೂ ಹುಷಾರಿಲ್ಲ, ಅವಳು ಬಂದಿಲ್ಲ, ಲೇಟ್ ಲೇಟ್ ಆಗುತ್ತೆ ಬರ್ತಿ ಬರೋದು ಅಂತ ಹೇಳಿದ್ದು. ಟೈಮ್ ಇವಾಗಲೇ ಮೂರು ಗಂಟೆ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಬಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ವಿ. ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಪಟ ಪಟ ಅಂತ ಮಾಡಿ ಒಗ್ಗರಣೆ ಮಾಡಿ. ಇಲ್ಲಿ ಸೊಪ್ಪು ಬಿಡ್ಸಕ್ಕೆ ನಗ್ಮ ಬರಲಿ, ನಗ್ಮ ಬಂದರೆ ನಾನು ನಗ್ಮ ಇಬ್ಬರು ಸೇರ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಬಿಡ್ಸೋಣ ಅನ್ಕೊಂಡೆ. ಬಂದಿಲ್ಲ ಅವಳು ಇನ್ನೂ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಮಾಡಿ ಮಾಡಿ ಸಾಕಾಗಿ ಇವತ್ತು ಐದು ಗಂಟೆ ಆದರೂ ಅಡುಗೆ ಆಗಲ್ಲ, ಊಟನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಒಂದು ಈರುಳ್ಳಿ ಬಸ್ಸಾರು ಅಂದರೆ ಗೊತ್ತಲ್ಲ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವು, ಸಾರಿ ಒಣಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡೋದು ಫುಲ್ಲು. ಆಮೇಲೆ ಇದ್ರ ಜೊತೆಗೆ ಕಾಳು, ಒಂದು ಸ್ವಲ್ಪ ಜೀರಿಗೆ ಮೆಣಸು, ಒಂದು ಸ್ವಲ್ಪ ಹುಣಸೆಹಣ್ಣು ಇದೆಲ್ಲನೂ ಹಾಕಿ ಟೊಮೊಟೊ ಹಾಕಿ ಕಾಳು. ಅಯ್ಯೋ ಅಯ್ಯೋ ನೋಡು ನನ್ನ ಪರಿಸ್ಥಿತಿ ಹೆಂಗಿದೆ ಇವಾಗ.
ಯಾಕಕ್ಕ?
ಮತ್ತೆ ಬೆಳಗ್ಗೆಯಿಂದ ತಿಂಡಿ ಮಾಡಿಲ್ಲ, ಏನಿಲ್ಲ, ಹುಷಾರಿಲ್ಲ ನನಗೆ, ಫುಲ್ ತಲೆ ಸುತ್ತು, ತಲೆನೋವು.
ಏನಾಯ್ತಕ್ಕ? ಹುಷಾರಿಲ್ಲ? ಏನಾಯ್ತಕ್ಕ? ತಲೆ ಸುತ್ತಕ್ಕ?
ಕಣ್ಣು ನೋಡು.
ಬಾತ್ರೂಮಲ್ಲಿ ಬಿದ್ದೋದ್ಲು ತಲೆ ಸುತ್ತ ಬಂದು ಬೆಳಿಗ್ಗೆ.
ಹೌದಣ್ಣ. ಅಣ್ಣ, ನಮ್ಮ ಯಜಮಾನ ಊರಿಗೋಯ್ತು, ಜಗಳ ಆಡ್ಕೊಂಡು ಹೋದಣ್ಣ.
ಹ್ಞೂ.
ಅವನು ಮನೇಲಿ ಕಿರಿಕಿರಿ. ಮಿಕ್ಸಿ ಬೇಕಕ್ಕ?
ಹ್ಞೂ, ಅದು ಆನ್ ಮಾಡು.
ಹಾಕ್ಲಕ್ಕ?
ಹ್ಞೂ, ಮೊನ್ನೆ ತೆಂಗಿನಕಾಯಿ ತಂದಿದ್ವಲ್ಲ, ಅದು ಎಲ್ಲಿಟ್ಟೆ?
ಅದಕ್ಕ ಅಲ್ಲಿಟ್ಟಿದ್ದೀನಿ ಅಕ್ಕ.
ತೆಂಗಿನಕಾಯಿ
ಕೊಡ್ಲಕ್ಕ?
ತುರಿಯೋಣ.
ಅದೇ ಮದುವೆ ಮನೆ ತಾನೆ?
ಹ್ಞೂ, ಮದುವೆ ಆಗ್ತಾ ಇದ್ರೆ ಸುಮ್ಮನೆ ನೋಡು, ನೀನು ಹನ್ನೆರಡುವರೆಗೆ ಮುಗಿಸ್ಬಿಟ್ಟು ಕುತ್ಕೊಂಡ್ಬಿಡ್ತೀಯ. ಆಮೇಲೆ ಮತ್ತೆ ಬಿಡಿ, ಆಮೇಲೆ ಒಗ್ಗರಣೆ ಮಾಡೋದು ಮಾಡೋದು. ಓಕೆ ಫ್ರೆಂಡ್ಸ್, ಇವಾಗ ಪಲ್ಯ ರೆಡಿ ಆಯಿತು. ವಾವ್, ಬಿಸಿ ಬಿಸಿ ಅನ್ನನೂ ಕೂಡ ಆಯಿತು. ಇವಾಗ ವಿಜಿಲ್ ಆಗಿದೆ. ಸಾಂಬಾರು ಕೂಡ ಅಂದರೆ ಬಸ್ಸಾರು ರೆಡಿ ಆಯಿತು ಇವಾಗ.
ಏನು ಏನು ಸೊಪ್ಪಿದು ಮರ್ತೇ ಹೋಗ್ಬಿಡ್ತೀನಿ. ಏನು ಸೊಪ್ಪು ನಗ್ಬಾ ನಿಮ್ಮ ಕಡೆ ಏನು ಹೇಳ್ತಾರೆ?
ಇದಾ
ಹಾಂ ನೋಡೋಣ ಹೇಳು, ನನಗೆ ಗೊತ್ತೇನು ಅಂತ.
ಇದು ಇರಕ್ಕ ನಾನು ಹೇಳ್ತೀನಿ, ನೀನು ಹೇಳ್ಬೇಡಕ್ಕ, ನಾನೇ ಹೇಳ್ಬಿಡ್ತೀನಿ, ನಾನೇ ಹೇಳ್ಬಿಡ್ತೀನಿ ಅಕ್ಕ.
ಹಾಂ ಹಾಂ ಏನು ಏನು ಸೊಪ್ಪು ಹೇಳು?
ಅಯ್ಯೋ ಇವಾಗಷ್ಟು ಹೇಳಿದ್ನಲ್ಲ ಅಕ್ಕ, ಸಿಗಲ್ಲ ಇದು ಸೊಪ್ಪು ಅಂತ. ಏನಕ್ಕ ಇದು? ಒನ್ಗೊನೆ ಸೊಪ್ಪು.
ಹ್ಞೂ
ಹೆಂಗೆ ಅಕ್ಕ? ನಾನು ಹೇಳಿದ್ನಲ್ಲಕ್ಕ, ಅಕ್ಕ ನಾನು ಎತ್ಕೊಂಡೋಗಿ ಮಾಡ್ಕೊತೀನಿ ಅಕ್ಕ ಅಂತ.
ಇವಾಗ ಇನ್ನೊಂದು ಸ್ವಲ್ಪ ಸ್ವಲ್ಪ ಬಿಡ್ಸೋಕ್ಕಾಗಿರ್ಲಿಲ್ಲ, ಅದಕ್ಕೆ ನಾನು ಎತ್ಕೊಂಡು ಹೋಗ್ತೀನಿ ನಾನೇ ಮಾಡ್ಕೊತೀನಿ ಅಂತಂದು ಸರಿ ಹೋಗಿ ಮಾಡ್ಕೊಳವ ಅಂತ ಹೇಳ್ದೆ.
ಅದು ಸಿಗೋದು ಅಪರೂಪ ಸೊಪ್ಪು ನಮ್ಮ ಅಕ್ಕಯ್ಯ ನಮ್ಮ ಕೈಲಿ ಆಗಲ್ಲ
ಹೌದು, ಅದಕ್ಕೆ ಸರಿ ನಂಗೆ ಸಾಕಿಷ್ಟ. ಇವಾಗ ಬಿಡ್ಸ ಅವು ಬಂದಿದ್ರೆ ಬಿಡಿಸ್ಬಿಟ್ಟು ನೀಟಾಗಿ ಮಾಡೋಣ ಅಂದ್ಕೊಂಡಿದ್ದೆ, ಬರೋದು ಲೇಟ್ ಆಯ್ತಲ್ಲ.
ಮಾಡೋದಕ್ಕ ಖುಷಿ.
ಇನ್ನು ನನಗೆ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ಬಿಡಿಸ್ಬಿಟ್ಟು ಇವಾಗ ಮಾಡಿದ್ದೀನಿ. ಏನು ಮಿಕ್ಕಿ ಸೊಪ್ಪು ಅಲ್ಲೇ ಇದೆ. ಇವಾಗ ಆಯಿತು, ಬಿಸಿ ಬಿಸಿ ಖುಷಿಗೆ ಊಟ ಮಾಡಿಸ್ಬೇಕು ಅನ್ನ. ಇನ್ನು ರಾತ್ರಿ ಮಾಡಿದನ್ನ ಹಾಗೆ ಒಂದು ಸ್ವಲ್ಪ ಅದೂ ಇದೆ, ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ಬಿಸಿಲಿರೋದಕ್ಕೆ ಬಿಸಿ ಅನ್ನ ತಿನ್ನೋಕ್ಕಾಗಲ್ಲ, ಅದಕ್ಕೆ ಖುಷಿಗೆ ಮಾಡಿದ್ದೀನಿ. ಖುಷಿ ಸೌಮ್ಯ ಯಾರು ತಿನ್ಕೊತಾರೆ. ನಾನಿವಾಗ ಈ ಅನ್ನಕ್ಕೆ ಈ ಸಾರು ಈ ಪಲ್ಯ ಹಾಕ್ಕೊಂಡು ಇವಾಗ ಊಟ ಮಾಡ್ಕೊತೀನಿ. ಸೂಪರ್ ಕಾಣಿಸ್ತಿದೆ ಅಲ್ಲ? Wow super.
ನಮ್ಮ ಅಕ್ಕಯ್ಯ ಏನೇ ಮಾಡಿದ್ರು ಸೂಪರ್ ಡಿಫ್ರೆಂಟ್. ನಮ್ಮ ಅಕ್ಕನ ಹತ್ರ ಕಲ್ತ್ಕೊಂಡು ಹೋಗಿ ಅಲ್ಲೆಲ್ಲೋ ಅಡುಗೆ ಮಾಡ್ತೀನಿ ನಾನು, ಅವರು ಸೂಪರ್ ಆಗಿ ಮಾಡ್ತೀಯ ಅಂತ ಹೇಳ್ತಾರಕ್ಕ.
ನಮ್ಮ ನಗ್ಮ ಏನು ಮಾಡ್ತಾಳೆ ಗೊತ್ತಾ, ನಮ್ಮನೆಯಲ್ಲಿ ಅಡುಗೆ ಕಲಿಯೋದಂತೆ. ಆಮೇಲೆ ಅಲ್ಲಿ ಯಾರ ಮನೆಗೆ ಹೋಗ್ತಾಳೆ ಅಡುಗೆ ಮಾಡೋಕ್ಕೆ, ಅವ್ರ ಮನೆಗೆ ಹೋಗ್ಬಿಟ್ಟು
ಅವ್ರ ಪ್ರಯೋಗ ಅವ್ರ ಮೇಲೆ ಅವರು ಅದು ಸೂಪರ್ ಸೂಪರ್ ಡಿಫ್ರೆಂಟ್ ಆಗಿದೆ.
ಅವ್ರಿಗೆ ಹೇಳೋದು, ನಮ್ಮ ಅಕ್ಕ ಹಿಂಗೆ ಮಾಡ್ತಾರೆ ಆಯಿತಾ, ನಾನು ಅದನ್ನ ಮಾಡ್ಕೊಡ್ತೀನಿ ದೀದಿ ಅನ್ನೋದಂತೆ. ಅವ್ರು ಆಯ್ತಾಯ್ತು ಮಾಡು ಮಾಡು ಅನ್ನೋದಂತೆ. ಅದನ್ನ ಎಕ್ಸ್ಪೆರಿಮೆಂಟ್ ಇಲ್ಲಿ ಕಲ್ತ್ಕೊಳ್ಳೋ ಹೆಂಗ್ ಗೊತ್ತಾ, ನಗ್ಮ ಫ್ರೀಯಾಗಿ ಅಡುಗೆ ಕಲಿತಾ ಇರೋದು ನಮ್ಮ ಮನೆಯಲ್ಲಿ. ಹೋಯ್ತು, ಕಿತ್ತಾಕಿದ್ಲು ಕಿತ್ತಾಕಿದ್ಲು, ಎಷ್ಟು ಸತಿ ಈ ಥರ ಆಗೋಗೈತೆ ಗೊತ್ತಾ, ಒರ್ಸುವಾಗ ಅದು ಕಿತ್ತೋಗ್ಬಿಡುತ್ತೆ. ಹಂಗೆ ನಮ್ಮ ನಗ್ಮ ಹಂಗೆ ಮಾಡ್ತಾಳಂತೆ.
ನಮ್ಮ ಅಕ್ಕನ ಹತ್ರ ಕಲಿಯೋದು ತುಂಬ ಅಡುಗೆಗಳಿದೆ. ಅಡುಗೆ ವಿಷಯನೇ ಆಗಲಿ, ಒಂದು ಬುದ್ಧಿವಾದನೇ ಆಗಲಿ, ಏನೇ ಒಂದಾದ್ರು ನಮ್ಮ ನಿಖಿತಕ್ಕನ ಹತ್ರ ಕಲಿಯೋದು ತುಂಬ ಇದೆ. ನಾನು ಎಷ್ಟೋ ಕಲ್ತಿದ್ದೀನಿ ಅಕ್ಕ. ನಿಮಗೆ ಹೇಳ್ತಾರಲ್ವ ಅಕ್ಕ, ನಾನು ನಿಮ್ಮ ಹತ್ರ ಕಲಿತೀನಿ ಅಕ್ಕ ಅಂತ.
ಹೌದೌದು, ಏನೋ ನಗ್ಮನ್ ಒಪಿನಿಯನ್ ನಗ್ಮ ಹೇಳ್ತಾ ಇದ್ದಾಳೆ ಅಷ್ಟೇ. ನೋಡೋರ್ಗೆ ಒಂಥರ ಏನು ಗೊತ್ತಾ, ನಮ್ಮನ್ನ ನಿಜವಾಗ್ಲೂ ತುಂಬಾನೇ ಅರ್ಥ ಮಾಡ್ಕೊತಾರೆ ಗೊತ್ತಾ. ಫಸ್ಟಿಂದ ನೋಡ್ಕೊಂಡು ಬಂದಿರೋರ್ಗೆ ನಾವೇನು ಅಂತ ಅರ್ಥ ಆಗ್ಬಿಡುತ್ತೆ. ಸ್ವಲ್ಪ ಅರ್ಥ ಮಾಡ್ಕೊಳ್ದಿರೋರ್ಗೆ ನಾವು ಬೇರೆ ಥರ ಅಂತ ಅನ್ನಿಸ್ತೀವಿ, ಅದು ಗೊತ್ತಿಲ್ಲ.
ಏನಿಲ್ಲ ಅಕ್ಕ, ನೀವು ವಿಡಿಯೋದಲ್ಲಿ ಹೆಂಗಿದ್ದೀರಾ ರಿಯಲ್ ಲೈಫಲ್ಲೂ ಹಂಗೆ ಇರೋದು. ಸೋಮಣ್ಣನೇ ಆಗಲಿ
ಆ್ಯಕ್ಚುಲಿ ನಾವು ನಗ್ಮ ಹೆಂಗೆ ಗೊತ್ತಾ ಸಿಕ್ಕಿದ್ದು, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ನಗ್ಮ ಸಬ್ಸ್ಕ್ರೈಬರು.
ಬೇಡಕ್ಕ, ಹೇಳ್ಬೇಡ.
ಆ್ಯಕ್ಚುಲಿ ನನ್ನ ಕೆಲ್ಸಕ್ಕೆ ಸಿಕ್ಕಿದ್ದು ನಮ್ಮ ನಗ್ಮ ಸಬ್ ಸಬ್ಸ್ಕ್ರೈಬರು ಆಯಿತಾ. ಹೇಳೇ ಇಲ್ಲ ನನ್ನ ನಗ್ಮ ಯಾರು ನಗ್ಮ ಯಾರು ಅಂತ ಸುಮಾರು ಜನ ಕೇಳ್ತೀರಾ. ಸಬ್ಸ್ಕ್ರೈಬರು ಸಬ್ಸ್ಕ್ರೈಬರಿಂದ ನನಗೆ ರಕ್ಷಿತೆಗೆ ಕಾಲ್ ಮಾಡಿಬಿಟ್ಟು, ಅಕ್ಕ ನಾನು ನಿಮ್ಮ ಬಿಗ್ ಫ್ಯಾನ್ ಅಕ್ಕ ಹಂಗೆ ಹಿಂಗೆ ಅಂತ ಹೇಳುವಾಗ, ಹಿಂಗೆ ಅಂದಾಗ ನಮ್ಮ ನಿಯರೇ ಇರೋದು ಅಂತ ಹೇಳಿದಾಗ ಸರಿ ಅಂತ ಹೇಳಿ ನಗ್ಮಗೆ ನಾನು ನಗ್ಮಗೆ ನಾನು ಎಂತ ಏನೋ ಅವಳು ನಮ್ಮ ಮನೆಗೆ ಬರೋ ಅಷ್ಟು ನಾ ಅವಳಿಗೆ ಇದಿರಲಿಲ್ಲ, ಅಂದ್ರೆ ಏನು
ನಾನು ಅಕ್ಕನ ದೊಡ್ಡ ಅಂದರೆ ಬಸ್ ಇಲ್ಲ, ಫೆಸಿಲಿಟಿ ಇಲ್ಲ.
ಬಸ್ಸು ಫೆಸಿಲಿಟಿ ಇರಲಿಲ್ಲ. ಅದಕ್ಕೆ ಆ ಕಡೆ ಒಂಚೂರು ಇಲ್ಲಿ ಓವನ್ ಮೇಲೆಲ್ಲ ಜೋಡ್ಸಾಕ್ಬಿಟ್ಟಿದ್ವಿ, ತೆಗಿಬೇಕದೆಲ್ಲ, ಅಷ್ಟು ಫೆಸಿಲಿಟಿ ಇರಲಿಲ್ಲ. ಅದಕ್ಕೋಸ್ಕರ ನನ್ನ ಗಾಡಿನೇ ಕೊಟ್ಟು
ಎಸ್, ನಮ್ಮ ಅಕ್ಕ ನನಗೆ ಗಾಡಿ ಕೊಟ್ಟು ತಗೊಂಡವ್ರೆ.
ನಾನು ಇನ್ನೊಂದ್ ಗಾಡಿ ತಗೊಂತೀನಿ ಅಂತ ಹೇಳಿ ನನ್ ಗಾಡಿ ಕೊಟ್ಟು ನನ್ನ ಹೊಸ ಇನ್ನೊಂದ್ ಗಾಡಿ ತಗೊಂಡು ಇವಾಗ ಅದ್ರಲ್ಲಿ ಓಡಾಡ್ತಾ ಇರೋದು.
ನಮ್ಮ ಅಕ್ಕನ ಗಾಡಿನೇ ನಾನು ಇಷ್ಟು ದಿನ ಯೂಸ್ ಮಾಡ್ತಾ ಇರೋದು ಅಷ್ಟೇನೆ.
ಆ
ನಮ್ಮ ಅಕ್ಕ ಗಾಡಿ ಕೊಟ್ಟಿದ್ದಕ್ಕೆ ನನ್ಗೆ ಇಷ್ಟು ದೂರ ಬಂದಿದ್ದು. ನನಗೆ ಇನ್ನ ಕೆಲಸ ಎರಡು ಕೆಲಸ ನಮ್ಮ ಅಕ್ಕನಿಂದನೇ ಸಿಕ್ಕಿದ್ದು.
ಸಿಕ್ಕ ಗಾಡಿ ಇರೋದ್ರಿಂದ ದೂರ ದೂರ ಇರೋಂಥ ಕೆಲ್ಸಗಳು ಇನ್ನೊಂದೆರಡು ಕೆಲಸ ಸಿಕ್ತಿಲ್ಲ.
ಗಾಡಿ ಇರೋದ್ರಿಂದ ದೂರ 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 ಕೆಲಸ ಓಡಾಡ್ತಾರೆ ಅಷ್ಟೇ.
ಅಂದ್ರೆ ಅಲ್ಲಿ ಒಂದೇ ಮನೆಯಲ್ಲಿ ಯಾವ್ದೋ ಕೆಲಸ ಮಾಡ್ಕೊಂಡಿದ್ದಿದ್ದು.
ಅದೇ ಸೂಪರ್ ಅಕ್ಕ.
ಸೊ ಹ್ಯಾಪಿ ಆಗಿದ್ಯಾ?
ಅಕ್ಕ ನೀನ್ ಸಿಕ್ಮೇಲೆ ನನ್ಗೆ ಹ್ಯಾಪಿ ಕಣಕ್ಕ, ನಿಜ. ಆ ಎರಡು ಮನೆ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ ಅಕ್ಕ, ನೀನ್ ಸಿಕ್ಮೇಲೆ ನಾನು ಹ್ಯಾಪಿ.
ನಾನ್ ಹೆಂಗೆ ಅಂತಂದ್ರೆ ನಗ್ಮುನ್ನು ಅಷ್ಟೇ, ನಮ್ಮ ಮನೆಯವ್ರನ್ನೆಲ್ಲ ಹೆಂಗ್ ಟ್ರೀಟ್ ಮಾಡ್ತೀನೋ ಅದೇ ತರನೇ, ಹಂಗೆ ಅದೇ ತರನೇ ಎಲ್ಲ ಕೆಲ್ಸದವ್ರ ತರ ಎಲ್ಲ.
ನಮ್ಮ ಅಕ್ಕ ಅದೇ ತರ ತಂಗಿ ತರನೇ ಟ್ರೀಟ್ ಮಾಡೋದು, ಕೆಲ್ಸದವ್ರ ತರ ಇಲ್ಲ.
ಯಾರೇ ಕೆಲ್ಸದವ್ರು ಬಂದ್ರು ನಮ್ಮ ಮನೆಯವ್ರಿಗೆ ಫಸ್ಟ್ ಇಂದ ಹೇಳ್ತೀನಿ, ನೀವು ನಿಮ್ಮ ನಾವು ಕೆಲ್ಸದವ್ರ ತರ ನೋಡಲ್ಲ, ನಮ್ಮ ಮನೆಯವ್ರ ತರ ನೋಡ್ತೀವಿ. ನೀವು ನಮ್ಮ ಮನೆಯವ್ರ ತರ ಕೆಲಸ ಮಾಡ್ಬೇಕು, ನಮ್ಮನೆ ಅನ್ಕೊಂಡ್ ಕೆಲಸ ಮಾಡ್ಬೇಕು. ನೀವು ಕೆಲ್ಸದವ್ರು ಅನ್ನೋ ತರ ಆದ್ರೆ ನಾನು ನಿಮ್ಮನ್ ಕೆಲ್ಸದವ್ರ ತರಾನೇ ನೋಡ್ಕೊಂತೀನಿ. ನನಗೆ ಆತರ ಇಷ್ಟ ಇಲ್ಲ ಕೆಲ್ಸದವ್ರ ತರ, ಯಾಕಂದ್ರೆ ನಾನು ಈ ತರ ಕೆಲಸ ಮಾಡೇ ಬಂದಿರೋದು, ಅರ್ಥ ಆಯ್ತಾ? ಅಂದ್ರೆ ಮನೆ ಕೆಲ್ಸ ಅಲ್ಲ, ನಮ್ಮನೆ ಕೆಲ್ಸ ಅಂಡ್ ಜೊತೆ ಹೋಟ್ಲ್ ಕೆಲ್ಸ ಎಲ್ಲ ಮಾಡಿದ್ದೀನಲ್ಲ ಆ ತರ. ಸೊ ಬಂದಿರೋದು ನನಗೆ ಅದ್ರ ಅನುಭವ ಇದೆ, ನನ್ಗೆ ಗೊತ್ತು, ಆದ್ರಿಂದ ಅಂತ ಹೇಳ್ತೀನಿ.
ನನಗೆ ಎಷ್ಟೋ ಕೆಲಸ ಬರಲ್ಲ, ನಮ್ಮಕ್ಕ ನನಗೆ ನಿಜವಾಗ್ಲೂ ಒಬ್ಳು ಅಕ್ಕನಾಗಿ ಒಂದು ತಾಯಿ ತರ ನನಗೆ ಒಂದು ಬುದ್ಧಿನೇ ಆಗ್ಲಿ ಎಲ್ಲಾನು ನಮ್ಮ ಅಕ್ಕ ನನ್ಗೆ ಹೇಳ್ಕೊಡ್ತಾರೆ. ನಮ್ಮಕ್ಕ ಸಿಕ್ಕಿರೋದು ನನ್ ಲಕ್ಕು. ನಮ್ಮ ಅಕ್ಕನ ಮನೆ ಹಂಗೆ ನಾನು ಇಷ್ಟ ಪಡ್ತಾರೆ, ಹಂಗೆ ಇಷ್ಟನೂ ಪಡ್ತಾರೆ.
ನಾನು ಹಾಗೆ ಬೈತೀನಿ, ಹಂಗೆ ಇದ್ ಮಾಡ್ತೀನಿ, ಓ
ಹಂಗೆ ನಾನು ನಮ್ಮ ಅಕ್ಕ ಬೈಯೋದೆಲ್ಲ ಒಬ್ಳು ತಾಯಿ ಬೇಕು
ಎಲ್ಲ ಸೇಮ್ ಎಲ್ಲ ಹೆಂಗೆ ಈಗ ಚಾಂದಿ ಶಿಲ್ಪ ಎಲ್ರಿಗೂ ಹೆಂಗೆ ನಾನು ಬೈಕೊಂಡು ಮಾಡ್ಕೊಂಡು ಹೊಗ್ಳುಕೊಂಡು ತಿನ್ನಿಸ್ಕೊಂಡು ಹೆಂಗ್ ಮಾಡ್ತೀನೋ ಸೇಮ್ ಅದೇ ತರನೇ ಇವಳಿಗೂ ಮಾಡೋದು.
ಸೇಮ್ ನನ್ಗೂ ಅದೇ ತರ.
ಅದರಿಂದ ಇವಳು ಅಡ್ಜಸ್ಟ್ ಆಗಿದ್ದಾಳೆ.
ಹಾ,
ನೋಡೋಣ ಹಿಂಗೆ ಅಡ್ಜಸ್ಟ್ ಹಾಕೊಂಡಿರ್ತಾಳೆ ಇಲ್ವಾ ಗೊತ್ತಿಲ್ಲ, ನೋಡೋಣ.
ಇಲ್ಲ ಇಲ್ಲ, ನಮ್ಮ ಅಕ್ಕನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ.
ಇವತ್ತು ಅಲ್ಲೇ ಹೇಳ್ದೆ, ಬಾ ಹಳ್ಳೆಣ್ಣೆ ಹಚ್ಕೊಂಬ ಬರ್ತಾ ನೀನು ಅಂತ ಹೇಳಿದ್ದೆ. ಯಾಕಂದ್ರೆ ಬೆಳಗ್ಗೆಯಿಂದ ನಾನು ಎದ್ದೇನು ಮಾಡಿಲ್ಲ ಬೇರೆ. ಅದ್ರಲ್ಲಿ ಇವಳಿಗೆ ಇವಳ್ದು ಎಮರ್ಜೆನ್ಸಿ ಕೆಲಸ ಇತ್ತಂತೆ, ಅವ್ರ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ರಂತೆ, ಅದರಿಂದ ಬಸ್ ಹತ್ ಹಂಗ್ ಬಂದ್ ಬಂದ್ಬಿಡ್ತೀನಿ ಅಕ್ಕ ಅಂದ್ಲು.
ಊರ್ಗ್ ಹೋಗ್ತಾ ಇದ್ರು, ಅದಕ್ಕೋಸ್ಕರ.
ನನಗೆ ಗೊತ್ತಿಲ್ಲ. ಹಾ ಬೇರೆ ನನಗೆ ಬೇರೆ ಸುಸ್ತಾಗ್ತೈತು, ಅಯ್ಯೋ ನಂಗೆ ಹುಷಾರಿಲ್ದೇ ಇರೋ ದಿನನೇ ಹಿಂಗಿರ್ಬೇಕಾ ಅಂತ ಒಂದು.
ನಮ್ಮ ಅಕ್ಕನ ಇಲ್ಲ ಅಂದ್ರೆ ನಾನು ನಮ್ ಎಲ್ಲ ಬಂದ್ಬಿಡ್ತೀನಿ ನಮ್ಮ ಅಕ್ಕನ ಮನೆ.
ಆಮೇಲೆ ಬೇಗನೆ ಬಂದ್ಬಿಡ್ತಾರೆ, ಎಂಟುವರೆಗೆ ಬಂದ್ಬಿಡ್ತಾರೆ. ಇವಾಗ ಮಗಳಿಗೂ ಸ್ಕೂಲ್ ರಜಾ. ಅಂಡ್ ಇನ್ನೊಂದ್ಸರಿ ಹೇಳ್ತೀನಿ ಆಯ್ತಾ ಫ್ಯಾಮಿಲಿ ಬಗ್ಗೆ ಎಲ್ಲ. ಇನ್ನೊಂದ್ಸರಿ ನಿಮ್ಗೆ ಯಾರೋ ಕ್ಯೂರಿಯಾಸಿಟಿ ಇದ್ರೆ ಹೇಳಿ ಬೇಕಾದ್ರೆ ನಗ್ಮನ್ ಬಗ್ಗೆ. ಸುಮಾರು ಜನ ಕ್ವಶನ್ಗಳು ಕೇಳ್ತಾ ಇದೀರಾ ನಗ್ಮನ್ ಬಗ್ಗೆ, ಕೇಳಿ ಇದು ಯಾವ ಹೆಸರು ಏನು ಎತ್ತಂತ ಸುಮಾರು ಜನ ಕೇಳ್ತಾ, ಅದೆಲ್ಲ ಡೀಟೇಲ್ ಬೇಕು ಅಂದ್ರೆ ಕೇಳಿ ಕಮೆಂಟ್ ಮಾಡಿ, ಆಮೇಲೆ ಹೇಳ್ತೀನಿ ಆಯ್ತಾ. ಇವಾಗ ನಮ್ ನಗ್ಮ ಆರಾಮಾಗಿದ್ದಾಳೆ. ಇವಾಗ ಸ್ವಲ್ಪ ಹಳ್ಳೆಣ್ಣೆ ಹೆಚ್ಕೊಬಾ ಅಂತ ಹೇಳಿದ್ದೆ, ಇನ್ನು ಹಳ್ಳೆಣ್ಣೆ ಹೆಚ್ಕೊ ಬಂದೋಳೆ, ಇನ್ನು ಟೈಮ್ ಸಿಕ್ಕರೆ ಇದ್ ಮಾಡೋದಕ್ಕೆ. ಇವಾಗ ಊಟ ಮಾಡೋ ಶಕ್ತಿ ಇಲ್ವಲ್ಲ, ಊಟ ಮಾಡ್ಬಿಟ್ಟು ಆಮೇಲೆ ವಾಂಚ್ತೀನಿ ಚೆನ್ನಾಗಿ. ಸುಸ್ತು ಶಕ್ತಿನೇ ಇಲ್ಲ, ಒಂದಿಷ್ಟೇ ಎಷ್ಟು ಉದ್ದಿಟ್ಟು ಮಾಡ್ಕೊಂಡು ತಿಂದಿದ್ದು ಅದಕ್ಕೋಸ್ಕರ. ಓಕೆ.
ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡಿದೆ. ಅವತ್ತಿನ ದಿನ ತುಂಬಾ ಹುಷಾರಿಲ್ಲ, ತಲೆನೋವು ಅಂದರೆ ತಲೆನೋವು. ಜೊತೆಗೆ ಇವತ್ತು ಬೆಳಗ್ಗೆ ಇದು ಫ್ರೈಡೇ ವ್ಲಾಗ್. ಫ್ರೈಡೇ ಬಂದ್ಬಿಟ್ಟು ಇನ್ನು ಮಧ್ಯಾಹ್ನ ಮಳೆ ಬರೋ ಥರ ಆಗ್ತಾಯಿತ್ತು, ತುಂಬಾ ಖುಷಿ ಆಗ್ತಾಯಿತ್ತು. ನಮ್ಮ ಬೆಂಗಳೂರಿನಲ್ಲಿ, ಅದರಲ್ಲೂ ನಮ್ಮ ಏರಿಯಾದಲ್ಲಿ ಒಂದು ಮಳೆ ಒಂದು ದಿನವೂ ಇನ್ನೂ ಮಳೆ ಬಂದಿಲ್ಲ. ಅಂದರೆ ಮೊದಲನೇ ಮಳೆ, ಫಸ್ಟ್ ಮಳೆ ಇನ್ನೂ ಬಿದ್ದಿಲ್ಲ. ಮೋಡ ಎಲ್ಲ ಫುಲ್ಲು ಕಪ್ಪು ಆಗುತ್ತೆ, ಕೆಂಪಗೆ ಕಾಣಿಸ್ತಿತ್ತು. ಓ ಇವತ್ತು ಮೇ ಬಿ ಮಳೆ ಬರ್ಬೋದು ಅಂತ ಅಂದ್ಕೊಂಡು ಆಸೆ ಆಗಿದ್ದೆ. ಇನ್ನು ಕಾಳುಗಳಿದ್ವು, ಮಿಕ್ಸ್ ಕಾಳುಗಳು. ನಾವು ಊರಿಗೆ ಹೊರಡಬೇಕು. ಊರಿಗೆ ಹೊರಡೋಕ್ಕೂ ಮುಂಚೆ ಒಂದು ಸ್ವಲ್ಪ ಈ ಮಿಕ್ಸ್ ಕಾಳು ಇದ್ವಲ್ಲ, ಮೊಳಕೆ ಬಂದಿತ್ತು ಚೆನ್ನಾಗಿ, ಎಲ್ಲ ಕಾಳು ಹಾಕಿ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಮಾಡಿದ್ದೆ. ಬಟ್ ಬೆಳಗ್ಗೆ ಬಂದು ಚಪಾತಿ ಎಗ್ ಬುರ್ಜಿ ಮಾಡಿದೆ. ಅದೇ ಚಪಾತಿ ಎಗ್ ಬುರ್ಜಿ ಇತ್ತು, ಬಿಸಿ ಬಿಸಿ ಅನ್ನನೂ ಕೂಡ ಮಾಡಿದೆ. ಇನ್ನು ಚಪಾತಿನೇ ಹಾಕೊಂಡು ತಿಂದ್ಬಿಡೋಣ, ಒಂದೆರಡು ಚಪಾತಿ ತಿಂದ್ಬಿಟ್ಟು ಸ್ವಲ್ಪ ರೈಸ್ ತಿಂದರೆ ಸರಿ ಹೋಗುತ್ತೆ ಅಂತ ಇದು ಮಾಡಿಕೊಂಡೆ. ಇನ್ನು ಹೊರಗಡೆ ಅಂತೂ ಬಂದರೆ ಎಷ್ಟು ಖುಷಿ ಗೊತ್ತಾ ನನಗೆ ಅಂತಲ್ಲ, ನಮ್ಮ ಅಪಾರ್ಟ್ಮೆಂಟಲ್ಲಿ ಎಷ್ಟೋ ಜನ ಮಕ್ಳಿಗೆಲ್ಲ ತುಂಬಾ ಖುಷಿ. ಸ್ವಲ್ಪ ಮಳೆ ಬರೋ ಥರ ಆಯಿತು, ಸೊನ್ನೆ ಸೊನ್ನೆ ಥರ ಬರ್ತಾಯಿತ್ತು, ಆದರೆ ಹಾಗೇ ನಿಂತೋಗೋ ಥರ ಆಗ್ತಿತ್ತು. ಆದರೆ ಮೋಡ ಮಾತ್ರ ಫುಲ್ಲು ಬ್ಲ್ಯಾಕ್, ಫುಲ್ಲು ಮನೆ ಒಳಗಡೆ ಎಲ್ಲ ಆಗಲೇ ನೈಟ್ ಒಂದು ಏಳು ಗಂಟೆ ಏಳುವರೆ ಆಗೋಗ್ಬಿಟ್ಟಿದೆಯೇನೋ ಅನ್ನೋ ಥರ ಫುಲ್ಲು ಕತ್ತಲೆ ಇತ್ತು. ಇನ್ನು ಖುಷಿಮ ಕೂಡ ಮಲ್ಕೊಂಡಿದ್ಲು, ಆದ್ದರಿಂದ ನಾನು ಇದು ಮಾಡಿದೆ. ಇನ್ನು ಯಾರು ನಂಗೆ ಗಾನುಮಾನು ಕೂಡ ಬಂದಿದ್ಲು. ಗಾನು ಬೆಳಗ್ಗೆನೇ ಬಂದಿದ್ಲು. ಯಾರು ಗಾನು ರಮ್ಮ ಕರ್ಕೊಂಡು ಬಂದು ಗಾನುನ ಬಿಟ್ಟು ಹೋಗಿದ್ರು. ಯಾಕಂದರೆ ಮದುವೆಗೆ ಹೋಗಬೇಕಲ್ಲ, ದರ್ಶಿ ಮದುವೆಗೆ, ಅದಕ್ಕೋಸ್ಕರ ಅವಳು ಮತ್ತು ಖುಷಿ ಇಬ್ಬರೂ ಮಲ್ಕೊಂಡಿದ್ರು.
ಓಕೆ ಫ್ರೆಂಡ್ಸ್, ಇವಾಗ ಹೊರಗಡೆ ಹೋಗೋಣ ಅಂತ ಹೇಳ್ಕೊಂಡು ಅಂದ್ಕೊಂಡಿದ್ದೀನಿ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಇನ್ನೊಂದು ಎರಡು ಸೀರೆ ಬ್ಲೌಸ್ ಇಸ್ಕೊಂಬರ್ಬೇಕಾಯ್ತು, ಅದಕ್ಕೆ ಇವಾಗ ಹೊರಡ್ತಾ ಇದ್ದೀನಿ. ಹಾಗೆ ನನ್ನ ಒಂದು ಮಗಳು ಬಂದಳು ಬಂದಳು ಕಾಂಚನ ನೋಡಿ ಬಂದ್ಲು. ನಮ್ಮ ಸೂಪರ್ ಸೂಪರ್ ಲಕ್ಕಿ ಸೂಪರ್ ಲಕ್ಕಿ ಬಂದ್ಲು. ಖುಷಿ ಮನೆ ಇಡಕ್ಕೆ ಅವರಮ್ಮ ಬೆಳಗ್ಗೆನೆ ಕರ್ಕೊಂಡು ಬಿಟ್ಟು ಹೋದ್ಲು. ನನ್ನ ವ್ಲಾಗು ಮಾಡೋಕ್ಕೆ ಆಗಲಿಲ್ಲ. ಏನ್ರಿ ಏನು ಸಮಾಚಾರ, ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ ತಮ್ಮ.
ಚೆನ್ನಾಗಿದ್ದೀನ ತಮ್ಮ. ಹ್ಞೂ, ಇವಾಗ ಹುಡುಗಿ ಬಂದಿದ್ದಾಳೆ, ಅದರಿಂದ ಬರ್ತೀಯ ಅಮ್ಮ ಅಂತ ಹೇಳಿದೆ, ಬರ್ತೀನಿ ಅಂತ ಹೇಳಿದ್ಲು. ಅದರಿಂದ ಇವಾಗ ಯಶವಂತಪುರಕ್ಕೆ ಹೋಗ್ತಾ ಇದ್ದೀನಿ. ಆ ಬ್ಲೌಸ್ಗಳೆಲ್ಲ ಇಸ್ಕೊಂಡು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಸೊ ಬನ್ನಿ ಹೊರಡೋಣ. ಏನು ಎತ್ತ ಅಂತ ಹೆಂಗೆ ಹೊಲ್ಸಿದ್ದಾರೆ ಏನೋ ಬ್ಲೌಸ್ ಎಲ್ಲ ನೋಡಬೇಕು ನಾನು. ಅದು ನೋಡೋವರೆಗೂ ನಂಗೆ ಸಮಾಧಾನ ಇಲ್ಲ, ಅದಕ್ಕೋಸ್ಕರ ಇಲ್ಲ ಆಗಿದೆ. ಅದಷ್ಟು ಸೀರೆಗಳು ಬ್ಲೌಸ್ಗಳು ಇಲ್ಲಿ ಇಟ್ಟಿದ್ದೀನಿ. ಯಾವ್ಯಾವ ಸೀರೆಗಳು ಎತ್ಕೊಂಡು ಹೋಗ್ಬೇಕು ಅನ್ನೋದು ಅಲ್ಲೇ ಇದೆ, ಇನ್ನೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹೋಗಿ ತೊಗೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡು. ಸೊ ಓಕೆ, ಹೊರಡೋಣ ಬನ್ನಿ. ಮಗಳೂ ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಮ್ಮ ಫಸ್ಟಿಗೆ ಬರಲ್ಲ ಅಂದ್ಲು, ಖುಷಿ ಜೊತೆ ಇರ್ತೀನಿ ಅಂತ ಹೇಳಿದ್ಲು. ಆಮೇಲೆ ನೋಡಿದ್ರೆ ಇಲ್ಲ ಅದಮ್ಮ ನೀವೊಬ್ಬರೇ ಹೋಗ್ತಾ ಇದ್ದೀರಾ ಅಂದರೆ ಅವಳು ಅನ್ಕೊಂಡಿದ್ದಾಳೆ ಮಾಮ ಜೊತೆ ಹೋಗ್ತೀನಿ ಅನ್ಕೊಂಡಿದ್ಲು. ಇಲ್ಲ, ಆಮೇಲೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಅಂತ ನೋಡಿ ಅವಳನ್ನು ಬರ್ತಾ ಇದ್ದಾಳೆ. ಹ್ಞೂ, ಫೋನ್ ಬರ್ತಾ ಇದೆಯಾ ನೋಡು, ಇಲ್ಲೇ ಬಂತಲ್ಲ, ಆ ಕಡೆನೂ ಬಂತು ಈ ಕಡೆನೂ ಬಂತು. ಹ್ಞೂ ನೋಡಿ ಅಲ್ಲಿ ಈ ಕಡೆ.
ಓಕೆ, ಬ್ಲೌಸ್ ರೆಡಿ ಇದೆ ಅಂತ ಹೇಳಿದ್ರು. ಇವಾಗ ಅದಕ್ಕೆ ಒಳ್ಳೇದಾಯ್ತು, ಇಲ್ಲ ಅಂತಂದ್ರೆ ಅಲ್ಲೋದ್ಮೇಲೆ ನಿಂತ್ಕೊಳ್ಳೋ ಅಷ್ಟಿಲ್ಲ. ಆ್ಯಂಡ್ ಬ್ಲೌಸ್ ರೆಡಿ ಇದೆ ಬೇಗ ಬಾ ಅಂತ ಹೇಳಿದ್ರು, ಅದಕ್ಕೋಸ್ಕರ. ಸೊ ಓಕೆ, ಬನ್ನಿ ಹೊರಡೋಣ ಗಾನು ಜೊತೆ ನಮ್ಮ ಹೊಸ ಗಾಡೀಲಿ. ನೋಡಿದ್ಯಾ ನಮ್ಮ ಹೊಸ ಗಾಡಿ? ಹಾ, ವಿಡಿಯೋದಲ್ಲಿ ಯಾರು ವಿಡಿಯೋದಲ್ಲಿ? ಹೌದಾ? ಓಕೆ, ವಾಚ್ ಕಟ್ಕೊಳ್ಳಿಲ್ಲ ಏನಿಲ್ಲ. ಹೊರಡೋಣ, let's go.
So blouse ಇಸ್ಕೊಂಬರೋಕ್ಕೆ ಅಂತ ಹೋದೆ. ಹೋದಾಗ ಅಲ್ಲೊಂದು ಸ್ವಲ್ಪ ಖುಷಿ ಮ್ಯಾಗೆ ಹಂಗೆ ಟ್ರೆಡಿಷ್ನಲಾಗಿ ಅಂದರೆ ಧಾರೆ ಮುಹೂರ್ತಕ್ಕೆ ಲಂಗ ಬ್ಲೌಸ್ ಹಾಕಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಅದನ್ನು ಚೆಕ್ ಮಾಡ್ತಾಯಿದ್ದೆ. ಆದರೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ಥರ ಇಲ್ಲೇನು ಡ್ರೆಸ್ಗಳು ಒಂದಲ್ಲ ಒಂದು ಎರಡು ಮೂರು ಅಂಗಡಿ ನಾವು ಶಾಪಲ್ಲಿ ತಿರುಗಿದ್ವಿ. ನಾನು ಗಾನು ಇಬ್ಬರೂ ಹೋಗಿದ್ವಿ. ಖುಷಿ ಮ್ಯಾಮ್ ಮನೆಯಲ್ಲೇ ಬಿಟ್ಟು ಬಂದಿದ್ವಿ. ಸರಿ ಇಬ್ಬರೇ ಹೋಗಿ ಬೇಗ ಬೇಗ ತೊಗೊಂಡು ಆ ಬ್ಲೌಸ್ಗಳನ್ನೆಲ್ಲ ಇಸ್ಕೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ರಕ್ಷಿತ್ಗೆ ಮತ್ತು ಸೋಮ್ ಸೋಮ್ ಕೂಡ ಆಫೀಸಿಂದ ಬಂದಿದ್ರಲ್ಲ ಹೇಳ್ಬಿಟ್ಟು ಬಂದಿದ್ದೆ. ಇನ್ನು ಈ ಡ್ರೆಸ್ ಒಂದು ಸ್ವಲ್ಪ ಇಷ್ಟ ಆಯಿತು, ಆದರೆ ಇನ್ನು ಸ್ವಲ್ಪ ಕ್ವಾಲಿಟಿ ವೈಸಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ ನನಗೆ ಇಷ್ಟ ಆಗ್ತಿತ್ತು. ಪ್ರೈಸ್ ವೈಸ್ ಕೂಡ ಒಂದು ಸ್ವಲ್ಪ ಜಾಸ್ತಿ ಥರ ಫೀಲ್ ಆಯಿತು. ಕ್ವಾಲಿಟಿ ತಕ್ಕನಾಗಿ ಪ್ರೈಸ್ ಇಲ್ಲ ಅನ್ನೋ ಥರ ನನಗೆ ಅನ್ನಿಸ್ತು. ಸೊ ಅದಕ್ಕೆ ಬೇರೆ ಇನ್ನೊಂದು ಶಾಪಲ್ಲಿ ನೋಡೋಣ ಅಂತ ಹೋದೆ. ಆದರೆ ಬ್ಯಾಡ್ ಲಕ್, ಅದೇನೋ ಹೇಳ್ತಾರಲ್ಲ, ಅರ್ಜೆಂಟಾಗಿ ಬೇಕು ಅಂತ ಹೋದಾಗ ನಮಗೆ ಯಾವ ವಸ್ತುಗಳು ಸಿಗೋದಿಲ್ಲ. ಅದೇ ಸುಮ್ಮನೆ ಏನಕ್ಕೋ ಹೋಗ್ತೀವಿ ನೋಡಿ, ಆವಾಗ ಒಳ್ಳೊಳ್ಳೆ ಬಟ್ಟೆಗಳು ಸಿಗ್ತವೆ. ಹಾಗಾಯಿತು. ಇನ್ನು ನಾನು ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಟಿದ್ನಲ್ಲ, ಅದನ್ನೆಲ್ಲ ಈಸ್ಕೊಂಡು ಬಂದು ಇನ್ನು ಪ್ಯಾಕಿಂಗ್ ಶುರು ಮಾಡ್ಕೊಂಡಿದ್ದೀನಿ ಮನೆಯಲ್ಲಿ.
ಓಕೆ ಫ್ರೆಂಡ್ಸ್, ಬಂದಾದ್ಮೇಲೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಈ ರೂಮಿಂದ ಆ ರೂಮ್ಗೆ ಹೋಗ್ತೀನಿ, ಆ ರೂಮಿಂದ ಈ ರೂಮಿಗೆ ಬರ್ತೀನಿ. ಯಾವ ಬಟ್ಟೆ ತಗೊಳ್ಳೋದು, ಯಾವ ಬಟ್ಟೆ ಇದು ಮಾಡೋದು ಅಂತ ಒಂದಷ್ಟು ಬಟ್ಟೆಗಳೆಲ್ಲ ತಗೊತಾ ಇದ್ದೀನಿ. ಸೀರೆಗಳಾಗಿರ್ಬೋದು ಎಲ್ಲಾನು ಬೇಕಾಗುತ್ತೆ ಸೀರೆಗಳು ಅಂತ ಹೇಳ್ಬಿಟ್ಟು ಎಲ್ಲ ಒಂದಷ್ಟು ಸೀರೆಗಳನ್ನೆಲ್ಲ ಒಂದಕ್ಕೆ ಪ್ಯಾಕ್ ಮಾಡಿ, ಬ್ಲೌಸ್ಗಳು, ಪೆಟಿಕೋಟು ಅದೆಲ್ಲನೂ ಹಾಕಿ ಇಟ್ಕೊಂಡಿದ್ದೀನಿ. ಒಂದಷ್ಟು ಡ್ರೆಸ್ಗಳನ್ನ ತಗೊಂಡಿದ್ದೀನಿ. ಹಾಗೆ ಇದೇನು ಮಾಡ್ಬಿಟ್ಟಿದ್ದಾರೆ ಅಂದರೆ ಫುಲ್ಲು ಲೂಸ್ ಮಾಡಿಬಿಟ್ಟಿದ್ದಾರೆ. ಬ್ಲೌಸು ಡಿಸೈನ್ ತೋರಿಸ್ಲಿಲ್ಲ, ಸಾರಿ ನಿಮಗೆ. ಡಿಸೈನ್ ಹೆಂಗೆ ತೋರಿಸೋದು, ಇಲ್ಲಿ ಈ ಥರ ಇದೆ ವರ್ಕು. ಅದು ಬಂದು ಇನ್ನೊಂದು ಡ್ರೆಸ್ಸು ತೋರಿಸ್ಲೇ ಇಲ್ಲ, ಅದು ವರ್ಕ್ ಮಾಡಿರೋದು ಅಲ್ವಾ. ಬಂದಾಗಿಂದ ಬರೀ ಫೋನಲ್ಲಿ ಮಾತಾಡೋದು, ಈ ಶಿಲ್ಪಾ ಜೊತೆ, ಚಾಂದಿನಿ ಜೊತೆ ಆ ಥರ. ಆಮೇಲೆ ಮೇಕಪ್ಗೂ ಕೂಡ ಹೇಳಿದೀವಿ ನಾವು. ಸೊ ಅವ್ರ ಜೊತೆ ಮಾತಾಡೋದು, ಮಮತಾಗೆ ಹೇಳಿದೀವಿ ನಾವು ಮೇಕಪ್ಗೆ. ಮಮತಾ ಜೊತೆ ಫೋನಲ್ಲಿ ಮಾತಾಡೋದು, ಮಮತಾ ಇದು ಕರೆಕ್ಟ್ ಆಗಿದೆ, ಅದು ಕರೆಕ್ಟ್ ಆಗಿದೆ, ಯಾಕಂದ್ರೆ ಇಲ್ಲೇ ತಗೊಬೇಕಲ್ಲ ಎಲ್ಲಾನು, ಅದಕ್ಕೋಸ್ಕರ ಎಲ್ಲ ಕೇಳ್ಕೊಂಡು ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಹಿಂಗೆ ಅನ್ಕೊಂಡು ಹಂಗೆ ಅನ್ಕೊಂಡು ಟೈಮೇ ಆಗೋಯ್ತು. ಇಲ್ಲಿ ಇಷ್ಟು ಬಟ್ಟೆಗಳ ನೋಡಿ, ಇಲ್ಲಿ ಈ ರೂಮಲ್ಲಿ ಎಲ್ಲ ಹಿಂಗೆಲ್ಲ ಅಂಡಿದ್ದೀನಿ, ಹಿಂಗೆಲ್ಲ ಅಂಡಿದ್ದೀನಿ. ಇವಾಗ ಎತ್ತಿಟ್ಟಿದ್ದೀನಿ ಆ್ಯಕ್ಚುಲಿ. ಇಲ್ಲೊಂದಷ್ಟು ಇಲ್ಲೆಲ್ಲ ಹಿಂಗೆಲ್ಲ ಅಂಡಿದ್ದೀನಿ. ಅಲ್ಲಿ ಇಲ್ಲಂತೂ ರಾಶಿ ರಾಶಿ ಬಟ್ಟೆಗಳು ಎಲ್ಲ ಅಂಡಿದ್ದೀನಿ. ಏನ್ ಗೊತ್ತಾ, ಇವಾಗ ಸಮ್ಮರ್ ಇರೋದ್ರಿಂದ ಸೆಕೆಗಾಲ ಬೇರೆ, ನನಗೆ ಈ ಟೈಟ್ ಇರೋಂಥ ಬಟ್ಟೆಗಳೆಲ್ಲ ಹಾಕೋಲ್ಲ, ಕಂಫರ್ಟಬಲ್ ಮನೆ ಹತ್ರ ವೇರ್ ಮಾಡೋ ಥರ ಬಟ್ಟೆಗಳು ಹಾಕೊಬೇಕು. ಅದಕ್ಕೆ ನೋಡ್ಕೊಂಡು ಮಾಡ್ಕೊಂಡು ನೀಟಾಗಿ ಬಟ್ಟೆಗಳನ್ನೆಲ್ಲ ಎತ್ಕೊತಾ ಇದ್ದೀನಿ. ಹೇಗೆ ನೋಡೋಣ ಹೇಗಾಗುತ್ತೆ ಏನು ಎತ್ತ ಅಂತ ಹೇಳಿ. ಇನ್ನು ಊಟಕ್ಕೆ ಬಂದು ಸೋಮ್ ಇವಾಗ ಬಟ್ಟೆ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದು ನೋಡಿ, ಇವಾಗ ಬಂದಲ್ಲಿ ಇವಾಗ ಬಟ್ಟೆ ಬಂದು ತಗೊಂಡು ಬಂದರು.
ತೋರಿಸ್ತೀನಿ ಯಾವ ಬಟ್ಟೆ ತಗೊಂಡ್ರಿ ಅಂತ ನೋಡ್ಲಿಲ್ಲ ನಾನು. ಏನ್ರಿ ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗೆಲ್ಲ ತಂದ್ಬಿಟ್ಟವ್ರೆ ನಮ್ಮ ಮನೆಯವರು. ಎಂತ ಸ್ವಾಮಿ ಇದು? ಸೊ ಏನಿದು? ಯಾವ ಎಲ್ಲಿ ತಂದಿರೋದು? ಪೀಟರ್ ಇಂಗ್ಲೆಂಡ. ಇಲ್ಲಿ ಏನೋ ಕಲರ್ ಕಲರ್ ಆಗಿ ತಂದವ್ರೆ. ಓ, ಹಿಂಗ್ ತೋರಿಸ್ಬೇಕಾ? ಹ್ಮ್ ಹ್ಮ್ ಹಿಂಗೆ ಅದೇ ಕಲರ್ ನಿಂಗೆ ಇಟ್ಕೊಂಡಿದೀನಿ. ಸೊ ಯಾ ನಮ್ಮ ಸ್ವಾಮಿ ಯಾವಾಗ್ಲೂ ಬರೀ ಒಂದೇ ಕಲರು ಬ್ಲೂ. ನನ್ ನಮ್ಮ ನಾವಿಬ್ರು ಗಂಡ ಹೆಂಡತಿ ಇಬ್ರು ಬ್ಲೂ ಮಾತ್ರ ಎಲ್ಲೋದ್ರು ಬಿಡೋದೇ ಇಲ್ಲ. ನನ್ನ ಮಗಳು ಬಟ್ಟೆಗಳು ಹುಡ್ಕಿದ್ರು ಕೂಡ ಜಾಸ್ತಿ ಹುಡ್ಕಿದ್ರೆ ಸಿಗೋದೇ ಪಿಂಕು ಮತ್ತೆ ಬ್ಲೂ, ಈ ತರನೇ ಸಿಗೋದು. ಸೊ ಇದೊಂದು ಒಂದು ವೈಟ್ ಶರ್ಟ್ ಯಾವ್ದೋ ತಂದ್ರೆ, ಯಾವ ಶರ್ಟ್ ಹಾಕೊಂತೀರಾ? ತಂದ್ರೆ ನಾಲ್ಕು ಶರ್ಟ್ ಏನೋ ತಂದವ್ರೆ, ಯಾವ್ದು ಹಾಕೊಂತಾರೋ ನೋಡ್ಬೇಕು. ಇಲ್ಲ ಅವ್ವ ಕೈಯೆಲ್ಲ ನೋಯ್ತೈತಿ. ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ಲಾಸ್ಟ್ ಇಯರ್ ನನ್ನ ಮಗಳಿಗೆ ಹಾಕಿದ್ದ ಬರ್ತಡೇ ಫ್ರಾಕು ಆಯಿತಾ. ನೋಡ್ಬಿಟ್ಲು ಫುಲ್ ಖುಷಿ ಆಗ್ಬಿಟ್ಲು, ಅಮ್ಮ ಅಂತ ಹೇಳ್ಬಿಟ್ಟು ಹಾಕು ಹಾಕು ಅಂತ ಹೇಳ್ತಾಳೆ. ಏನೋ ಕಲೆ ಮಾಡ್ಬಿಟ್ಟವಳು ಆಗ್ಲೇ, ಏನೇನೋ ಕೈ ಹಚ್ಬಿಟ್ಟು ಇಲ್ಲಿ. ಅಯ್ಯೋ ನನ್ನ ಖುಷಿಯಮ್ಮ. ಹ್ಞೂ ಏನೋ ಮಾಡೋಳೆ ಕಲೆ. ಸೊ ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ ಗೊತ್ತಿಲ್ಲ. ಎಲ್ಲ ಕಲೆ ಮಾಡಾಕ್ಬಿಟ್ಟವಳೆ, ಏನೋ ಅಜ್ಜಾಕ್ಬಿಟ್ಟವಳೆ, ಸಾಂಬಾರು ಏನೋ ಚೆಲ್ಲಿದಾಳೆ. ಹಾಂ ಅದಕ್ಕೇನೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಏನೋ ಆಟ ಆಡ್ತಾ ಇದ್ದಾರೆ. ಇನ್ನು ಊಟಕ್ಕೆ ಬಂದು ಸೋಮ ಬರ್ತಾ ಹಾಗೇನೆ ಇದು ತಗೊಂಡು ಬಂದರು. ಏನು ಮಿನಿ ಮೀಲ್ಸ್ ಬರುತ್ತೆ ನಾನ್ ವೆಜ್ಜು ಚಿಕನ್ದು, ಅದಕ್ಕೆ ಇದನ್ನು ತಗೊಂಡು ಬಂದಿದ್ದಾರೆ. ಸ ಇದನ್ನು ಏನೋ ಅಡುಗೆ ಬಂದ್ಬಿಟ್ಟು ನಾನು ಇಲ್ಲಿ ಬಟಾಣಿ ಕಾಳು ಕಡಲೆಕಾಳು ಹಾಕಿ ಸಾಂಬಾರು ಮಾಡಿದ್ನಲ್ಲ ಮಧ್ಯಾಹ್ನ, ಅದೇ ಇದೆ. ಇವಾಗ ಸ್ವಲ್ಪ ಖಾಲಿ ಆಗುತ್ತೆ. ನಾನು ಬರ್ತಾ ಕಡಲೆಕಾಯಿ ತಂದೆ, ಚೆನ್ನಾಗಿತ್ತು ಅಂದ್ಬಿಟ್ಟು ನೂರು ರೂಪಾಯಿ ಕೆ ಜಿ ಅಂತ ಹೇಳಿದ್ರು, ನಾಟಿಕಾಯಿ ಅಂತ ಹೇಳಿದ್ರು, ದಪ್ಪ ಇದು ಕಾಳುಗಳು. ಅದಕ್ಕೋಸ್ಕರ ಅದನ್ನು ತೊಗೊಂಡು ಬಂದೆ. ಕಡಲೆಕಾಯಿ ಬೇಯಿಸ್ಬೇಕು ಇವಾಗ. ಹಾಗೆ ಇವತ್ತು ಮಳೆ ಬರುತ್ತೆ ಅಂತ ಎಷ್ಟು ಆಸೆ ಆಗಿದೆ, ಮಳೆನೇ ಬರಲಿಲ್ಲ. ಕೆಲವೊಂದು ಕಡೆ ಮಳೆ ಬಂದಿದೆ, ಕೆಲವೊಂದು ಕಡೆ ಮಳೆ ಬಂದಿಲ್ಲ. ಬೇಜಾರಂತ ಅನ್ನಿಸ್ತು, ಅಯ್ಯಯ್ಯೋ ಅಂತ. ನಾನು ಫುಲ್ ಖುಷಿ ಆಗ್ಬಿಟ್ಟೆ. ಒಂದು ಸ್ವಲ್ಪ ಬಂತು ಮಳೆ ದಬ ದಬ ಅಂತ, ಓ ಫುಲ್ ಖುಷಿ. ಸರ್ ನಿಮ್ಮ ಆಫೀಸ್ ಕಡೆ ಜೋರಾಗಿ ಬಂತ ಮಳೆ? ಜೋರು, ಫುಲ್ ಜೋರಾ? ಇಲ್ಲಿ ಏನಿಲ್ಲ, ಕೊಂಚ ಸುಮ್ಮನೆ ನೀರು ಹಾಕ್ತು ಹಿಂಗೆ ಎರ್ತೀವಲ್ಲ ಹಂಗೆ ಬಂದಿದ್ದಷ್ಟೇ. ಸಕ್ಕ ಸಿಕ್ಕಾಪಟ್ಟೆ ಆಸೆ ಅದೇ, ಆದರೆ ಮಣ್ಣಿನ ಸ್ಮೆಲ್ ಬರ್ತಾ ಇತ್ತು. ಆದರೆ ಬರಲೇ, ಮಳೆಗೋಸ್ಕರ ಕಾಯ್ತರ ಆಗಿದೆ, ಅಯ್ಯೋ ಮಳೆ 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 ಅನ್ನೋ ಥರ.
ಮೇಡಮ್, ಶುಕ್ರವಾರ ಶನಿವಾರ ಮ್ಯಾಚ್ ಇದೆ ಮೇಡಮ್, ಎಸ್ ಪಿ ಎಲ್.
ಹಾಂ ಇರಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ, I am enrolled.
Okay, ಇನ್ನು ಖುಷಿಮಾಗೆ ಬಟ್ಟೆ ಪ್ಯಾಕ್ ಮಾಡಿದಾಯಿತು. ಅವಳದು ಕಂಪ್ಲೀಟ್ ಪ್ಯಾಕ್ ಮಾಡಿ ಒಂದು ಕಡೆ ಸೈಡ್ ಸಪ್ರೇಟ್ ಈ ಸರಿ ಅವಳಿಗೊಂದು ಬ್ಯಾಗ್ ಇದು ಮಾಡಿ ಇಡ್ಸ್ಬಿಟ್ಟಿದ್ದೀನಿ.
ಸಪ್ರೇಟ್ ಬ್ಯಾಗ್ ಅವಳಿಗೆ ಅಂತ ಮನೆ ಚಿಕ್ಕಪೇಟೆನಲ್ಲಿ ತಂದಿದ್ದೆ ಈ ಬ್ಯಾಗ್ನ. ನಾನು, ಚಾಂದಿ, ನಮ್ಮ ಅಕ್ಕ ಎಲ್ಲರೂ, ನಮ್ಮ ಜ್ಯೋತಿ ಎಲ್ಲರೂ ತೊಗೊಂಡಿದ್ವಿ. ಇಲ್ಲಿ ಯಾರು ಗಾನ್ಮದು ಇದೆ ಬ್ಯಾಗು. ಇದು ಏನು ಅವರಿಬ್ರದ್ದು ಫುಲ್ ರೆಡಿ ಮಾಡಿ ಇಟ್ಟಿರೋದು. ಇನ್ನು ನಾನು ಇವಾಗ ಇದೆಲ್ಲನೂ ಪ್ಯಾಕ್ ಮಾಡಿಕೊಂಡು ಮಾಡಿಕೊಂಡು ನನಗೆ ಒಂದಷ್ಟು ಬೇಕಾಗಿರೋ ಐಟಮ್ಸು ಅದೆಲ್ಲನೂ ಎತ್ಕೊಂಡು ನೋಡಬೇಕು ಏನಾಗುತ್ತೆ ಏನು ಎತ್ತ ಅಂತ ಹೇಳಿ. ಒಟ್ಟಿನಲ್ಲಿ ಎಲ್ಲ ಪಟಪಟ ಅಂತ ಪ್ಯಾಕ್ ಮಾಡಿಕೊಂಡ್ರೆ ಇದಾಗುತ್ತೆ. ಯಾಕಂದರೆ ಇವತ್ತು ಬೆ ಬೆಳಗ್ಗೆನೇ ನಾವು ಹೊರಡೋದು, ಆದ್ದರಿಂದ ಇವಾಗ ಟೆನಿಗಾಸ್ ನಾನು ಪ್ಯಾಕ್ ಮಾಡೇ ಮಲ್ಕೋಬೇಕು. ಟೈಮ್ ಬಂದು ಹತ್ತುವರೆ. ಪ್ಯಾಕ್ ಮಾಡಿ ಮಲ್ಕೊಂಡ್ಬಿಟ್ರೆ ಬೆಳಗ್ಗೆಗೆ ನನಗೆ ಜಾಸ್ತಿ ರಿಸ್ಕ್ ಇರೋದಿಲ್ಲ. ಬೆಳಗ್ಗೆ ಎದ್ಯಾ, ಫ್ರೆಶ್ ಅಪ್ ಆದ್ಯಾ, ಆರಾಮಾಗಿ ಹೊರಟ್ಯಾ. ಮತ್ತು ಬೆಳಗ್ಗೆನೇ ಹೊರಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ತುಂಬ ಬಿಸಿಲಾದ್ಮೇಲೆ ಬೇಡ ಸೊ ಅಂತ ಇದ್ದಾರೆ. ಸೊ ಯಾಕಂದರೆ ತುಂಬ ಬಿಸಿಲಿದೆ, ಅದಕ್ಕೋಸ್ಕರ ಬೆಳಗ್ಗೆನೇ ಬೇಗನೆ ಒಂದು ಎಂಟು ಎಂಟೂವರೆ ಅಷ್ಟಕ್ಕೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ. ಲಗೇಜ್ ಜಾಸ್ತಿ ತುಂಬೇಡ ನಿಖಿತಾ ಅಂತಾರೆ. ನಾನು ಏನು ಗೊತ್ತಾ, ಕೆಲವೊಂದು ಟೈಮ್ ನನಗೆ ಯಾವಾಗ ಕಡಿಮೆ ಬಟ್ಟೆಗಳು ತೊಗೊಂಡೋಗಿರ್ತೀನಿ ನಾನು, ಆವಾಗ ಅದು ಇದು ಏನಾದರೂ ಪ್ಲ್ಯಾನ್ಗಳು ಎಲ್ಲರೂ ಹೋಗೋ ಥರ ಥರ ಎಲ್ಲ ಆಗುತ್ತೆ. ನಾನು ಸಿಂಪಲಾಗಿ ಹೋದಾಗ ಹಾಗೆ, ಈ ತಗೊಂಡೋದಾಗ ಯಾವಾಗಲೂ ಇರಬೇಕು, ಅದಕ್ಕೋಸ್ಕರ ಹೆಚ್ಚಿಗೆ ಇಟ್ಕೊಂಡಿರ್ತೀನಿ. ನೋಡೋಣ, ಆದಷ್ಟು ಇಟ್ಕೊಂಡಿದ್ದೀನಿ, ಒಂದಷ್ಟು ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಹೆಂಗಾಗುತ್ತೆ ಏನು ಎತ್ತ ಅಂತ ನೋಡ್ತೀನಿ. ಓಕೆ, ಹಾಗೆ ಇನ್ನೂ ಏನಪ್ಪ ಏನಪ್ಪ ಏನೇನು ಖುಷಿ ಮಾದು ಸಿರಪ್ಗಳೆಲ್ಲ ಒಂದಷ್ಟು ಇದೆ ಬ್ಯಾಲೆನ್ಸ್, ಅವಳಿಗೆ ಸಿರಪ್ಗಳೆಲ್ಲ ಇಟ್ಕೊಳ್ಬೇಕು. ಖುಷಿಗೆ ಊಟ ಮಾಡಿಸಿಲ್ಲ ಇವಾಗ. ಗಾನಮ್ಮ ಊಟ ಕೊಡ್ಲಮ್ಮ ಅಂತ ಹೇಳಿದೆ, ಇಲ್ಲ ಬೇಡ ಅಂತ ಹೇಳಿದ್ದು, ಮಾಡ್ತೀನಿ ಅತ್ತಮ್ಮ ಅಂತ ಹೇಳಿದ್ದು. ಮಧ್ಯಾಹ್ನ ಚಪಾತಿ ಇತ್ತು, ಎಗ್ ಬುರ್ಜಿ ಇತ್ತು, ಜೊತೆಗೆ ಕಾಳು ಸಾಂಬಾರು ಇತ್ತು. ಕಾಳು ಸಾಂಬಾರು ಚೆನ್ನಾಗಿದೆ ಅತ್ತಮ್ಮ ಅಂದ್ಬಿಟ್ಟು ಅದನ್ನು ತಿಂದ್ಲು. ಅದಕ್ಕೆ ಇವಾಗ ನೋಡಿಬಿಟ್ಟು ಮಾಡಿಬಿಟ್ಟು ಇದು ಮಾಡ್ತೀನಿ ಹೀಗೆ. ಸೊ ಒಂದಷ್ಟು ಡ್ರೆಸ್ಗಳನ್ನ ತಂದಿದ್ದು ತೋರಿಸಿರ್ಲಿಲ್ಲ ಮೇ ಬಿ. ಅದೇ ಡ್ರೆಸ್ಗಳನ್ನ ಒಂದಷ್ಟು ಡ್ರೆಸ್ಗಳನ್ನ ಎತ್ತಿಟ್ಕೊತಾ ಇದ್ದೀನಿ ನಾನು. ಇದು ಚಾಂದಿ ತೋರಿಸಿದ್ದಾಳೆ ಅನ್ಸುತ್ತೆ ಈ ಡ್ರೆಸ್ಸು. ಈ ಡ್ರೆಸ್ಸು ನಾನು ಅವಳು ಇಬ್ಬರು ತೊಗೊಂಡ್ವಿ. ನನ್ನ ವಾರ್ಡ್ರೋಬಲ್ಲಿ ಅಷ್ಟೇ ಒಂದಷ್ಟು ಡ್ರೆಸ್ಗಳನ್ನೆಲ್ಲ ಎತ್ತಿಟ್ಟಿದ್ದೀನಿ ನಾನು. ಬೇಕಾಗಿರೋದೆಲ್ಲ ಜೋಡಿಸಿ ಫೋನ್ ಮಾಡಿ ಒಂದಷ್ಟು ಡ್ರೆಸ್ಗಳಿಲ್ಲೆಲ್ಲ ಲೈನ್ಗೆ ಎತ್ತಿಟ್ಟಿದ್ದೀನಿ ಇಲ್ಲಿ. ಓ, ಇದು ಇಲ್ಲಿ ನನ್ನ ಮಗಳು ಆಟ ಆಡ್ತಾ ಇದ್ಲು ಇದನ್ನು ಬಾಡಿ ಮಸಾಜರ್ದು. ಇಲ್ಲಿ ಇಲ್ಲೆಲ್ಲ ನೀಟಾಗಿ ಇಲ್ಲೆಲ್ಲ ಒಂದಷ್ಟು ಡ್ರೆಸ್ಗಳು ಎತ್ತಿಟ್ಟಿದ್ದೀನಿ. ಅದರಲ್ಲಿ ಇವಾಗ ಪ್ಲ್ಯಾನ್ಗಳೆಲ್ಲ ಚೇಂಜ್ ಆಗ್ತದೆ, ಅದಕ್ಕೋಸ್ಕರ ಒಂದಷ್ಟು ಡ್ರೆಸ್ ಎಕ್ಸ್ಟ್ರಾ ಎತ್ಕೊಬೇಕಾಗುತ್ತೇನೋ ಗೊತ್ತಿಲ್ಲ, ನೋಡುವ ಏನು ಅಂತ. ಆದರೆ ಇದು ಬ್ಲೌಸ್ ಅಂತೂ ಫುಲ್ಲು ಲೂಸ್ ಇದೆ, ಅಲ್ಲಿ ಹೋದ್ಮೇಲೆ ಸ್ಟಿಚ್ ಹಾಕಿಸ್ಬೇಕು ನಾನು. ಹೋಗಿ ಸ್ಟಿಚ್ ಹಾಕಿಸಿ ಶಿಲ್ಪಕ್ಕೆ ಅದೇ ಕೇಳ್ತಿದ್ದೆ, ಎಲ್ಲ ಸ್ಟಿಚ್ ಹಾಕ್ಸಕ್ಕಿದಾರ, ಸ್ಟಿಚ್ ಹಾಕೊಡ್ತಾರ ಅಂತೆಲ್ಲ ಕೇಳ್ತಿದ್ದೆ. ಯಾಕಂದರೆ ಇವಾಗ ನಂಗೆ ಟೈಮ್ ಇಲ್ಲ ಅವ್ರಿಗೆ ವಾಪಸ್ ತೊಗೊಂಡೋಗಿ ಕೊಡೋದಕ್ಕೆ. ಅದಕ್ಕೋಸ್ಕರ ನೋಡುವ ಎಂತ ಆಗುತ್ತೆ ಏನು ಎತ್ತ ಅಂತ. ಪಾಪ ನನ್ನ ಫ್ರೆಂಡ್ ಹತ್ರ ಹೋಗಿದ್ದೆ, ಅಲ್ಲಾದ್ರೂ ನಾನು ಕರೆಕ್ಟಾಗಿ ಹೊಲ್ದಿದ್ದಾರೆ ಅಂದ್ಕೊಂಡಿದ್ದೆ.
ಇದೇ ಫಸ್ಟ್ ಟೈಮ್ ಅವ್ರಿಗೆ ಕೊಟ್ಟಿರೋದು, ಅದಕ್ಕೆ ನನಗೆ ಹಿಂಗೆ ಆಗಿದ್ದು ಅಂತ ಅನ್ಸುತ್ತೆ ಮೇ ಬಿ. ಅಯ್ಯೋ, ನಾನು ಯಾವತ್ತೂ ಕೊಟ್ಟಿಲ್ಲ ಅವರಿಗೆ ಸ್ಟಿಚ್ಚು. ಯಾವಾಗ್ಲೂ ಯಶವಂತಪುರದಲ್ಲಿ ಆಶಾ ಅಂತ ನನ್ನ ಫ್ರೆಂಡ್ ಇದ್ರಲ್ಲ ಅಲ್ಲಿ ಕೊಡ್ತಿದ್ದೆ, ಇಲ್ಲಾಂತಂದ್ರೆ ಎಲ್ವಾ ಯಲಹಂಕದಲ್ಲಿ ರಾಧಿಕಾ ಅಂತ ಇದ್ರಲ್ಲ ಅವ್ರಿಗೆ ಕೊಡ್ತಾ ಇದ್ದೆ. ಈ ಸರಿ ಇವ್ರಿಗೆ ಯಾರೋ ವರ್ಕ್ ಮಾಡೋರ್ಗೆ ಅಂದ್ಬಿಟ್ಟು ಅವರೇ ಹೊಲಿತೀನಿ ಸ್ಟಿಚ್ ಮಾಡ್ತೀನಿ ನಾವೇನೆ ಅಂದ್ರು. ಓ ಹೌದಾ ಮಾಡ್ತೀರಾ, ನೋಡೋಣ ಹೊಲ್ಕೊಡಿ ನೋಡೋಣ ಅದೆಷ್ಟು ಚೆನ್ನಾಗಿ ಹೊಲ್ಕೊಡ್ತೀರಾ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಕ್ಕೆ ಭಾಗವಾಸ ಮಾಡ್ಕೊಟ್ಟವ್ರೆ. ಇನ್ನು ಯಾವತ್ತೂ ಅವ್ರಿಗೆ ವರ್ಕ್ ಮಾಡೋಕೆ ಕೊಟ್ರು ಸ್ಟಿಚ್ ಮಾಡೋಕೆ ಕೊಡೋದಿಲ್ಲ ನಾನು ಗ್ಯಾರಂಟಿ, ಹಂಗಂತ ಅನ್ನಿಸ್ತು. ಇನ್ನು ನಾನು ಫೈನಲ್ಲು ಮದುವೆಗೆ ಸ್ಯಾರಿ ಈ ಸೀರೆನೇ ಉಡಬೇಕು ಅಂತ ಫೈನಲ್ ಐತೆ, ಯಾಕಂದರೆ ಬ್ಲೌಸ್ ಚೆನ್ನಾಗಿ ವರ್ಕ್ ಬಂದಿರೋದ್ರಿಂದ ಇಲ್ಲಿ. ಸೊ ಇದೇ ಫೈನಲ್ ಆಯಿತು. ಯಾಕಂದರೆ ನನಗೆ ಮೇಕಪ್ ಮಾಡೋರು ಇದೇ ಸಜೆಸ್ಟ್ ಮಾಡಿದ್ರು, ಅದಕ್ಕೋಸ್ಕರ ಇವಾಗ ಇದೇ ಫೈನಲ್ ಆಗಿದೆ. ಇದೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ಊಟ ಮಾಡಿಬಿಟ್ಟು ತಾಚಿ ಮಾಡಿದ್ರೆ ಬೆಳಗ್ಗೆ ಬೇಗ ಮತ್ತೆ ಎದ್ದೇಳಬೇಕು ಫ್ರೆಂಡ್ಸ್. ಮತ್ತೆ ಹೊಸದಾಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಆ್ಯಂಡ್ ಇವತ್ತಿನ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಯಾಕಿಂಗ್ ರೆಡಿ ಆಗ್ತಾಯಿದೆ. ಬ್ಯಾಗ್ ಇದು ಸೂಟ್ ಕೇಸು ದೊಡ್ಡ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಬೇಡ ಚಿಕ್ಕದ್ದು ಸಾಕು ಅಂತ ಅಂದ್ಕೊಂಡೆ. ಇವಾಗ ಮೇ ಬಿ ದೊಡ್ಡದೇ ಬೇಕಾಗುತ್ತೇನೋ ಅಂತ ಇವಾಗ ಅಂತ ಅನ್ನಿಸ್ತಾ ಇದೆ, ಗೊತ್ತಿಲ್ಲ, ನೋಡ್ತೀನಿ ಏನಾಗುತ್ತೆ ಏನು ಎತ್ತ ಅಂತ. ಆ ಶಿಲ್ಪನ್ ಸೀರೆನೂ ಇಲ್ಲೇ ಇದೆ, ಶಿಲ್ಪನೂ ವರ್ಕ್ ಮಾಡಕ್ಕೆ ಇಲ್ಲೇ ಕೊಟ್ಟಿದ್ಲು, ಅವಳ ಸೀರೆನೂ ಕೂಡ ಇಲ್ಲೇ ಇದೆ, ಅವಳದು ಇಲ್ಲೇ ತಂದಿದ್ದೀನಿ ಇಲ್ಲಿ. ಅವಳದು ಸೇಮ್ ನಂದೇ ಬ್ಲೂ ಕಲರೇ ಬರುತ್ತೆ ಸ್ಯಾರಿನೂ ಕೂಡ ಚೆನ್ನಾಗಿದೆ, ಚೆನ್ನಾಗಿ ಹೊಲ್ಸಿದಾಳೆ ಅವಳು, ವರ್ಕ್ ಚೆನ್ನಾಗಿ ಮಾಡ್ಸಿದಾಳೆ ಶಿಲ್ಪನು. ಇಲ್ಲಿ ಸುಮ್ ಸಿಂಪಲಾಗಿ ತೋರಿಸ್ತೀನಿ ನಾನು ಈ ಥರ. ಅಯ್ಯೋ ಕೈಯಲ್ಲೇ ಇಟ್ಕೊಂಡು ಮಾಡ್ತಿರೋದ್ರಿಂದ ಇಲ್ಲಿ ಈ ಥರ ಸ್ಯಾರಿ ಶಿಲ್ಪಂದು. ಇದು ಅವಳು eight thousand eight thousand five hundred ಕೊಟ್ಬಿಟ್ಟು ತೊಗೊಂಡೆ ಅಕ್ಕ ಅಂತ ಏನೋ ಹೇಳಿದ್ಲು. ಚೆನ್ನಾಗಿದೆ. ಇದು ಬ್ಲೌಸ್ ವರ್ಕು ಕೂಡ ಅಷ್ಟೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾನೇ ಇಸ್ಕೊಂಡು ಬಂದೆ, ಯಾಕಂದರೆ ಅವಳು ನಾನೆಲ್ಲ ಒಂದೇ ಕಡೆನೇ ಕೊಟ್ಟಿದ್ದು. ಆದ್ದರಿಂದ ಇಲ್ಲಿ ವರ್ಕು ಈ ಥರ ಸಿಂಪಲಾಗಿ ಏನೋ ಮಾಡಿಸಿದಾಳೆ ಅವಳು. ಅಪ್ಪ ಕೈ ನೋವು ಬರ್ತೈತೆ, ಆದ್ದರಿಂದ ಅವಳು ಹಾಕೊಂತಾಳಲ್ಲ ಅವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಏನು ಎತ್ತ ಅಂತ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ಚೆನ್ನಾಗಿದೆ, ನಾನು ಸಿಂಪಲಾಗಿ ಮಾಡಿಸಿದಾಳೆ, ಹೇಳಿದ್ಲು ಸಿಂಪಲಾಗಿ ಮಾಡಿಸಿದ್ದೀನಿ ಅಕ್ಕ ನಾನು ಡಿಸೈನು ಅಂತ ಹೇಳ್ತಾ ಇದ್ಲು. ಸೊ ಈ ಥರ ಬಂದಿದೆ, ಚೆನ್ನಾಗಿದೆ. ಬ್ಲೂ ಕಲರ್ ನನ್ನ ಸೇಮ್ ಇದೇ ಥರನೇ ಸೇಮ್ ಆಲ್ಮೋಸ್ಟ್ ಬ್ಲೂ ಬ್ಲೂನೇ ಬರುತ್ತೆ ಇಬ್ರದ್ದು, ಅದಕ್ಕೇ. ಸೊ ಓಕೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸಿಗುವ ಮತ್ತೆ ನಾಳೆ ವ್ಲಾಗಲ್ಲಿ, ಓಕೆನಾ? Thank you for watching. Bye. ಕೈಯೆಲ್ಲ ನೋವು ಬರ್ತಿದೆ, ಟಯರ್ಡ್ ಆಗ್ತಾಯಿದೆ, ಅದಕ್ಕೋಸ್ಕರ, ಓಕೆನಾ? ಬಾಯ್.